ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ, ಆದರೆ ಅವರ ಕಷ್ಟ ಕೇಳೋರು ಮಾತ್ರ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ, ಆದರೆ ಅವರ ಕಷ್ಟ ಕೇಳೋರು ಮಾತ್ರ ಯಾರೂ ಇಲ್ಲ ನೋಡಿ. ಮಹಿಳಾ ಪೊಲೀಸ್ ಅಧಿಕಾರಿಯೊಬ್ಬರು ವೃದ್ಧ ರೈತ ಮಹಿಳೆಯನ್ನ ಹಿಡಿದು ಕೆಳಗೆ ಬೀಳುವ ಹಾಗೆ ನೂಕಿ ತಳ್ಳಾಡಿದ್ದಾರೆ. ಈ ವಿಡಿಯೋ ನೋಡಿದ್ರೆ ನೀವೇ ಒಮ್ಮೆ ಕಣ್ಣಲ್ಲಿ ನೀರು ಹಾಕ್ತೀರಾ. ಈಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಹೆಣ್ಣಿಗೆ ಹೆಣ್ಣೇ ಶತ್ರು ಎಂಬ ಮಾತು ಬಹುಶಃ ಈ ಮಹಿಳಾ ಪೊಲೀಸ್ ಅಧಿಕಾರಿಯನ್ನ ನೋಡಿಯೇ ಹೇಳಿರ್ಬೇಕು ಅನ್ಸುತ್ತೆ. ಚೂರು ಕೂಡ ಮಾನವೀಯತೆ ಕನಿಕರವಿಲ್ಲದೆ ವೃದ್ಧ ರೈತ ಮಹಿಳೆಯನ್ನ ನೂಕುತ್ತಿರುವ ಈ ಪೊಲೀಸ್ ಅಧಿಕಾರಿ ಸ್ವಲ್ಪವೂ ಮನುಷ್ಯತ್ವನೇ ಇಲ್ಲ ಎಂಬುದನ್ನ ನಿರೂಪಿಸಿದ್ದಾರೆ. ಆ ಸಂದರ್ಭವನ್ನ ಹೇಗೆ ನಿಭಾಯಿಸಬೇಕು ಎನ್ನುವ ಸಾಮಾನ್ಯ ಪರಿಜ್ಞಾನವೂ ಇಲ್ಲದೆ ಈ ರೀತಿ ವರ್ತಿಸಿದ್ದಾರೆ ನೋಡಿ. ಕಳೆದ ದಿನ ಕರ್ನಾಟಕದ ಗೋರ್ಮತ್ಕಲ್ನಲ್ಲಿ ಕೃಷಿ ಇಲಾಖೆ ಅಧೀನದಲ್ಲಿರುವ ರೈತ ಸಂಬಾರಕ ಕೇಂದ್ರದಲ್ಲಿ ಶೇಂಗಾ ಬೀಜ ಸಂಗ್ರಹಿಸಲು ರೈತ ಮಹಿಳೆಯರು ಸಾಲಿನಲ್ಲಿ ನಿಂತಿರುತ್ತಾರೆ. ಆದರೆ ಮಹಿಳಾ ಪೊಲೀಸ್ ಅಧಿಕಾರಿ ಏಕಾಏಕಿ ವೃದ್ಧ ರೈತ ಮಹಿಳೆಯನ್ನ ತಳ್ಳಿ ನೂಕಾಡಲು ಪ್ರಾರಂಭಿಸುತ್ತಾರೆ. ಹಾಗೆ ವೃದ್ಧೆ ಕೆಳಗೆ ಬೀಳುತ್ತಾರೆ. ಇಂಥವರಿಗೆ ಕೆಲಸ ಕೊಟ್ಟಿರುವುದು ಸರ್ಕಾರದ ತಪ್ಪು. ಮೊದಲು ಮಹಿಳಾ ಪೊಲೀಸ್ ಅಧಿಕಾರಿಯ ಮೇಲೆ ಕ್ರಮ ಜರುಗಿಸಿ. ಅವರು ಕೂಡ ಒಂದು ಹೆಣ್ಣು ಎಂಬುದನ್ನ ಮರೆತು ಈ ರೀತಿ ವರ್ತಿಸುತ್ತಿರುವುದನ್ನ ನೋಡಿ ಸಾರ್ವಜನಿಕರು ಇಡೀ ಶಾಪವನ್ನ ಹಾಕುತ್ತಿದ್ದಾರೆ. ಈ ಮಹಿಳೆಯನ್ನ ಹೆತ್ತಿರುವುದು ಒಂದು ಹೆಣ್ಣೆ. ಹೀಗಿರುವಾಗ ಮಹಿಳಾ ಪೊಲೀಸ್ ಅಧಿಕಾರಿಗಳೇ ಈ ರೀತಿ ವರ್ತಿಸಿದಾಗ ನೋಡಲು ಬಹಳ ಕಷ್ಟಕರವಾಗಿರುತ್ತದೆ.
ಇಂತಹ ಅಧಿಕಾರಿಗಳು ವೃತ್ತಿಗೆ ನಾಲಾಯಕಗಳು. ಮೈ ಮೇಲೆ ಕಾಕಿ ಬಿದ್ರೆ ಸಾಕು, ತಾವು ಮನುಷ್ಯರು ಎಂಬುದನ್ನ ಮರೆತು ರಾಕ್ಷಸರಂತೆ ವರ್ತಿಸಲು ಪ್ರಾರಂಭಿಸುತ್ತಾರೆ. ಎಲ್ಲರನ್ನೂ ಕೀಳಾಗಿ ಕಂಡು ವೃದ್ಧರ ಮೇಲೆ ದರ್ಪ ತೋರಿಸಲು ಪ್ರಾರಂಭಿಸುತ್ತಾರೆ. ನಿಜಕ್ಕೂ ಈ ಮಹಿಳಾ ಪೊಲೀಸ್ ಅಧಿಕಾರಿಯ ಈ ವರ್ತನೆ ಸ್ವಲ್ಪವೂ ಮಾನವೀಯತೆ ಇಲ್ಲವೆಂಬುದು ಅನುಮಾನವನ್ನ ಮೂಡಿಸಿದೆ. ಇಂಥವರಿಗೆ ಕಾನೂನಿನ ಅರಿವೇ ಇಲ್ಲ ಅನಿಸುತ್ತದೆ. ಈಕೆಯನ್ನ ಆದಷ್ಟು ಬೇಗ ವೃತ್ತಿಯಿಂದ ವಜಾಗೊಳಿಸಬೇಕು. ಇಲ್ಲವಾದ್ರೆ ಇಂತಹ ಅಧಿಕಾರಿಗಳಿಗೆ ಬುದ್ಧಿ ಬರಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಬಿಡಿ. SP Raju, Magadi Chirate Kannada News 24x7, Bengaluru.